ಕಾಯಿಂದ ಹಲ್ವಾರು ಸ್ವೀಟನ್ನು ಮಾಡ್ಬೋದು. ನಾನಿಲ್ಲಿ ಕಾಯಿ ಹಲ್ವಾನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಒಂದು ತೆಂಗಿನಕಾಯಿ ತೊಗೊಂಡು ತುರಿದಿಟ್ಕೊಂಡಿದ್ದೀನಿ. ಒಂದು 10ರಿಂದ 15 ಪೀಸ್ ಗೋಡಂಬಿ, ಒಂದು 20 ಪೀಸ್ನಷ್ಟು ತೆಂಗಿನಕಾಯಿ, 1 ಕಪ್ಪು ಬೆಲ್ಲ, ಜೊತೆಗೆ ಒಂದು 3 ಏಲಕ್ಕಿ, ಒಂದು ಸ್ಪೂನ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಇದರಲ್ಲಿ ಕಾಯಿ ತುರಿ, ಅಕ್ಕಿ, ಏಲಕ್ಕಿ, ಬೆಲ್ಲ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊತೀನಿ. ತೀರ ನೈಸಾಗೂ ಅಲ್ಲ, ರಫಾಗೂ ಅಲ್ಲ, ಒಂದು ಮೀಡಿಯಮ್ ಹಂತದಲ್ಲಿ ರುಬ್ಕೊಂಡು ಒಂದು ಪ್ಯಾನ್ಗೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ಕಾಯಿ ಚೂರುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಒಂದು ಬೌಲ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇ ಬಾಣಲೆಗೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಅದಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ನೀರಿನ ಅಂಶ ಏನಿದೆಯಲ್ಲ ಅದೆಲ್ಲ ಹೋಗಿ ಹಲ್ವಾ ರೀತಿ ಆಗೋ ರೀತಿಯಾಗಿ ಗಟ್ಟಿಯಾಗಿ ಆಗೋವರೆಗೂ ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು. ಈ ರೀತಿಯಾಗಿ ಸ್ವೀಟನ್ನ ಮನೇಲೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಬೇಕ್ರಿಲಿ ತರೋ ಸ್ವೀಟೆಲ್ಲ ತುಂಬ ಕೆಮಿಕಲ್ ಹಾಕಿರ್ತಾರೆ. ಈಗೇನು ಹುರಿದಿಟ್ಕೊಂಡಿರ್ತೀವಲ್ಲ ಗೋಡಂಬಿ ಮತ್ತು ಕಾಯಿಚೂರು ಅದಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವೀಟ್ ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ ಆ ರೀತಿ ಇರುತ್ತೆ ಈ ಸ್ವೀಟು. ಇದೇ ರೀತಿಯೇ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಮನೇಲಿ ಏನಾದರೂ ಸಿಂಪಲಾಗಿ ಫಂಕ್ಷನ್ಸ್ ಇದ್ದಾಗ ಈ ರೀತಿ ಸ್ವೀಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಒಂದು ಸ್ಪೂನ್ ಸ್ವೀಟ್ ತಿಂದರೆ ಸಾಕಿದು ತುಂಬ ಬಾಯಲ್ಲಿ ತುಂಬ ರುಚಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಹಂಗೆ ಕರ್ಗೆ ಹೋಗುತ್ತೆ, ಆ ರೀತಿ ಇರುತ್ತೆ. ಮಧ್ಯೆ ಮಧ್ಯೆ ಆ ಗೋಡಂಬಿ ಪೀಸು, ಆ ಕಾಯಿಚೂರು ಪೀಸ್ ಸಿಗ್ತಾಯಿದ್ರೆ ತುಂಬ ಫ್ಲೇವರ್ ಆಗಿರುತ್ತೆ. ನೋಡಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ.
ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. Thank you for watching.